ಓಹೋ, ನಾನಂದುಕೊಂಡಂತೆ ನನ್ನ ಪ್ರೇಮ್ ಕಹಾನಿ ಸೂರ್ಯ ಎತ್ತ ಕಡೆನೇ ಬರ್ತಾ ಇದ್ದಾನೆ. ಬರಲಿ ಬರಲಿ, ಪ್ರಥಮ ಭೆಟ್ಟಿಯಲ್ಲೇ ಕೊಡುತ್ತೇನೆಂದು ಝಲಕ್. Hello Surya, how are you?
What is the surprise Monica?
ಹಾಗೇನಿಲ್ಲ ಸೂರ್ಯ, ನಿನ್ನ ನೆನಪಾಯ್ತು, ಹೀಗಾಗಿ ನಿನ್ನನ್ನು ನೋಡ್ಲೆಂದು ಬಂದೆ.
ನನ್ನ ನಿನ್ನ ಭೇಟಿಯಾಗದೆ ಬಹಳ ದಿನಗಳಾಯಿತು. ಒಂದು ಫೋನ್ ಕೂಡ ಮಾಡಲು ನೆನಪಿಸಿಕೊಳ್ಳದವಳು ನೀನು. ಈಗ ನೀನು ನನ್ನ ಭೇಟಿಗೆ ಬರೋದಂದರೆ ನಂಬಲು ಸಾಧ್ಯವೇ?
ನಿಜವಾಗಿಯೂ ಸತ್ಯ ಸೂರ್ಯ, ಯಾಕೋ ಏನೋ ಗೊತ್ತಿಲ್ಲ, ನಿನ್ನೊಂದಿಗೆ ಕಳೆದ ಆ ಕ್ಷಣಗಳು ನೆನಪಾದ್ವು. ಅದಕ್ಕೋಸ್ಕರ ನನ್ನ ಹಳೆಯ ಪ್ರಿಯಕರನನ್ನ ಹುಡುಕುತ್ತಾ ಬಂದೆ.
ಮೋನಿಕಾ, ನೀನು ಜೋಕ್ ಮಾಡ್ತಿಲ್ಲ ತಾನೇ?
ಸೂರ್ಯನ ಸುತ್ತ ಭೂಮಿ ಸುತ್ತಾ ಇದೆ, ಹೀಗಾಗಿ ಈ ಮೋನಿಕಾ ಎಂದ್ರೆ ಭೂಮಿ. ಯಾವತ್ತು ನಿನ್ನ ಸುತ್ತಾನೇ ಸುತ್ತೀನಿ. ಇದೇನಿದು, ಪೆನ್ನು ಹಿಡಿಬೇಕಾದ ಕೈಯಲ್ಲಿ ಜತ್ತಿಗೆ ಹಿಡಿದಿದ್ದೀಯಾ? ಬ್ಯಾಗ್ ಹಾಕುವ ಹೆಗಲಿಗೆ ರೆಂಟೆ ಹೊತ್ತಿದ್ದೀಯಾ?
ನೋಡು ಮೋನಿಕಾ, ಪಕ್ಷಿ ಎಷ್ಟೇ ಮೇಲೆ ಹಾರಿ ಹೋದರೂ ಕೂಡ ಮರಳಿ ತನ್ನ ತಾಯಿ ಗೂಡಿಗೆ ಬರಲೇಬೇಕಲ್ಲವೇ? ಹಾಗೆ ನಾನು ಬಿ ಎಸ್ ಸಿ ಅಗ್ರಿ ಪದವಿ ಮುಗಿಸಿಕೊಂಡು ಮರಳಿ ನನ್ನ ಊರಿಗೆ ಬಂದು ಭೂಮಿ ತಾಯಿಯ ಸೇವೆ ಮಾಡುತ್ತಿದ್ದೇನೆ. ಇನ್ನೊಬ್ಬರ ಮುಂದೆ ಅಂಗಲಾಚಿ ಬೇಡಿಕೊಳ್ಳೋದಕ್ಕಿಂತ ಈ ನನ್ನ ಭೂಮಿ ತಾಯಿ ಮಡಿಲಿಗೆ ಉತ್ತಮವಾದ ಬೀಜವನ್ನು ಬಿತ್ತಿ ಇದರಲ್ಲಿ ಬರುವ ಫಲವನ್ನು ಇಡೀ ದೇಶದ ಜನರು ಅನ್ನೊಂದು ಸ್ವೀಕರಿಸುತ್ತಾರೆ. ಇಂತಹ ಕೆಲಸ ಈ ಅನ್ನದಾತ ಮಾತ್ರ ಸತ್ಯ ಮೋನಿಕಾ, ಅನ್ನದಾತನಿಂದ ಮಾತ್ರ ಸತ್ಯ.
ರಾಜ, ಮೆಚ್ಚಿದ ನಿನ್ನ ಕಾಯಕಕ್ಕೆ ನನ್ನ ಹೃದಯದ ರೈತ ಅನ್ನದಾತ.
ಓ, ಕಾಲೇಜಿಗೆ ಗೆಳತಿ ನಡು ಬೀದಿಯಲ್ಲಿ ನಿಲ್ಲಿಸಿ ಮಾತಾಡೋದು ಸೌಖ್ಯವಲ್ಲ. ನಡೆ, ನಮ್ಮ ಮನೆಗೆ ಹೋಗೋಣ.
ನೋ, ಈಗ ಬೇಡ, ಮತ್ತೆ ಬರ್ತೀನಿ.
ಯಾಕೆ ಮೋನಿಕಾ, ಈ ಬಡವನ ಗುಡಿಸಲಿಗೆ ಬರಲು ಸಂಕೋಚವೇ?
ಹಾಗೇನಿಲ್ಲ ಪ್ರಿಯಕರ, ನಾನೊಬ್ಬ ವಿ ಐ ಪಿ ಪರ್ಸನ್ಗೆ ಭೇಟಿಯಾಗೋದಿದೆ. ಭೇಟಿಯಾದ ನಂತರ ಖಂಡಿತ ನಿನ್ನ ಮನೆಗೆ ಬರ್ತೀನಿ.
ಓಕೆ, ಬಾ ಬಾಯ್
ಬರ್ಲಾ? ಬಾಯ್ ಬಾಯ್.
ಬಾಯ್. ಹ್ಮ್ ಕಾಲೇಜು ದಿನಗಳು ಮತ್ತೆ ಮರುಕಳಿಸವು. ಈ ಮೋನಿಕಾ ಶ್ರೀಮಂತಿಕೆ ಮರೆದರು ಈ ನನ್ನ ಸ್ನೇಹ ಪ್ರೀತಿ ಮರ್ತಿಲ್ಲ.
ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ. ನಿಧಿ ಹತವತ್ತಾಗೈತೆ ರಾತ್ರಿ ಗೆಳತಿ ಯಾವಾಗ ಬರ್ತಿ? ನಿಧಿ ಹತವತ್ತಾಗೈತೆ ರಾತ್ರಿ ಕರೆ ಹೇಳ ಯಾವಾಗ ನೀ ಬರತಿ? ಕೂದಲ್ದಾವನ್ರಿ ಕೂದ್ಲ, ಕರಿ ಕೂದ್ಲ, ಬಿಳಿ ಕೂದ್ಲ, ಗುಂಗುರ್ ಕೂದ್ಲ, ದಾವನಪ್ಪ ನಿನ್ನ ಶಾಂಪು ಹಚ್ಚಿದ ಕೂದಲ
ಮತ್ತೇನ್ಪಾ ಮತ್ತೇನ್ಪಾ ಮುರಾರಿ, ಬಿಸ್ನೆಸ್ ಫುಲ್ ಜೋರ್ ಐತಿ.
ಕೊಡ್ತೀರೇನ್ರಿ ನಿಮ್ಮಷ್ಟು?
ಏನ್ಲೇವು?
ಕೂದಲ್ರಿ ಕೂದಲ.
ಮಳ್ಳ ನನಗ ಇಕ್ಕೊಳಕ್ ಕೂದಿಲ್ಲಗ್ಯಾವು, ನಿನಗೆಲ್ ಕೊಡ್ಲಿ?
ನೀವೇನ್ರಿ ಕಂಡಪಟ್ಟಿ ಖಾಲಿ ಕಲ್ತ್ ಕಟಿಂಗ್ ಶಾಪ್ ಹೋಗಲ್ದ ಮನ್ಯಾಗ ಕುತ್ತ ಕೂಗಲ ಹೋಗಸ್ಕೊಂದಿರ್ರಿ.
ಲೇ ಲೇ ಖಾಲಿ ಅಲ್ವ ಅದು ಶಾಲೆ ಐತಿ.
ಅದ ಸಾಲಿನ ರೀ, ಅದ್ ಹೋಲ್ ಬಿಡ್ರಿ. ಚೋಟ್ ಬಟ್ಟೆ ಹಾಕೊಂಡ ಈ ಕಡೆ ಹೋದ್ಲಲ್ರಿ ಆ ಹುಡುಗಿ. ಆ ಹುಡುಗಿ ಪಾದಾರ್ಪಣೆ ನಮ್ಮೂರಾಗ ಯಾಕ್ರಿ?
ಯಾಕೋ ಆಕೇನ್ರ ಮೊದಲು ನಿಂಗೆ ಗೊತ್ತೇನ?
ಚೇ ಚೇ ನಮ್ಗೇನ್ ಗೊತ್ತಿಲ್ರಪ್ಪ. ನಮ್ಮ ಡುಬ್ಬನ ನಮಗ್ ಕಾಣವಲ್ಲು, ಮಂದಿ ಡುಬ್ಬ ಡೊಗ್ಗಿ ನಾವ್ಯಾಕ ನೋಡಾಕ್ ಹೋಗುಣ್ರಿ? ಅದು ಹೋಲ್ ಬಿಡ್ರಿ. ಹುಲಿ ಅನ್ನವ್ರು ಜೈಲಿಂದ ಬಿಡುಗಡೆ ಹಾಕನ ತಂದಿರಲ್ರಿ, ಆದ್ರನ್ರಿ.
ಹೌದು ಮುರಳಿ, ನಾಳೆ ನನ್ನ ಗೆಳೆಯನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಯಾರ. ಆದ್ರೆ ಏನ್ ಮಾಡೋದು, ಒಳ್ಳೆಯವರ ಹಾದಿಯಲ್ಲಿ ನೂರಾರು ವಿಘ್ನಗಳು ಬರ್ತವೆ. ನೋಡ್ಬೇಕು ಏನಾಗುತ್ತೆ ಅಂತ.
ನೋಡ್ರಪ್ಪ, ನೀವು ಆ ಸಾಲಿ ಕಲ್ತವ್ರ, ಕಾಯ್ದೆ ಕಾನೂನು ಅನ್ನೋದು ನಿಮಗೂ ಗೊತ್ತೈತಿ. ಆದಷ್ಟು ಬೇಗ ಬಿಡಿಸ್ಕೊಂಬರ್ರಿ. ನಂದಿಂದ ಏನಾರೇ ಸಹಾಯ ಆಗ್ಬೇಕಂದ್ರ ನನ್ನ ಕೈಲಿ ಎಷ್ಟ್ ಆಗತ್ರಿಲ್ಲ ಅಷ್ಟ್ ನಾನು ಸಹಾಯ ಮಾಡ್ತೀನ್ರಿ.
ಅವನ ಮೇಲೆ ಇಟ್ಟ ಅಭಿಮಾನಕ್ಕೆ ನಿನಗೆ ತುಂಬಾ ಧನ್ಯವಾದಗಳು. ಇದು ನಿನ್ನೊಬ್ಬನ ಕೋರಿಕೆಯಲ್ಲ ಮುರಳಿ. ನನ್ನ ಗೆಳೆಯನ ಮನೆಯ ನಮ್ಮ ಹುಲಿಯ ಹುಲಿಯನ ಪರಿಸ್ಥಿತಿ ಕಂಡು ಇಡೀ ಊರಿಗೆ ಊರ ರೈತರು ಕಣ್ಣೀರು ಹಾಕುತ್ತಿದ್ದಾರೆ. ರೈತರೇ ದೇವರು, ರೈತರೇ ಸರ್ವಸ್ವ, ರೈತರೇ ದೇಶದ ಬೆನ್ನೆಲುಬು ಎಂದು ರೈತರ ಪರ ಹೋರಾಡಿದ್ದ ರಾಮಣ್ಣರ ಮನೆತನ ತನ್ನ ತಂಗಿಯಿಂದ ಬೀದಿಗೆ ಬಂತು. ತಾಯಿ ಅನ್ನಪೂರ್ಣೇಶ್ವರಿ ಭೂಮಾತೆ, ಆ ಸತ್ಯವೆಂಬ ಪರೀಕ್ಷೆಯಲ್ಲಿ ಆ ರೈತನಿಗೆ ನ್ಯಾಯ ಕೊಡಿಸಿ ತಾಯಿ, ನ್ಯಾಯ ಕೊಡಿಸು. ಮುರಳಿ, ನಾನು ಬರ್ತೇನಪ್ಪ.